ಚೇಂಜಿಂಗ್ ರೂಮಿಂದ ಆಚೆ ಬಂದ ಮೇಘ ಮತ್ತು ಹಸೀನಾ ಮಲಿಕ್ ಸೀದಾ ಬಂದು ಅಮೋಘ್ ಮುಂದೆ ನಿಂತಿದ್ರು. ಮೇಘ ಅಮೋಘನ್ ನೋಡಿ ಮುಗುಳ್ನಗ್ತಾ, ನೀವೆಲ್ಲ ಇಷ್ಟು ಬೇಗ ಇಲ್ಲಿಗೆ ಬರ್ತೀರಿ ಅಂತ ನಾನು ಅನ್ಕೊಂಡಿರಲಿಲ್ಲ ಅಮೋಘ್ ಅಂದ್ಲು. ಅಮೋಘ್, ಅದನ್ನು ನಾನು ಹೇಳ್ಬೇಕು ತಾನೆ, ನೀವಿಬ್ರೇನಿಲ್ಲಿ ಅಂತ ಕೇಳಿದಾಗ ಮೇಘ, ನಾವು ಇಲ್ಲಿ ಇನ್ವೆಸ್ಟ್ ಮಾಡ್ತಿದ್ದೀವಿ ಅಂದ್ಲು. ಮೇಘ ಹಾಗೆ ಅಮೋಘನ್ ಜೊತೆಗೆ ನಗ್ನಗ್ತಾ ಮಾತಾಡ್ತಿರೋದನ್ನ ನೋಡಿ ಶ್ರೀಲೀಲಾಗೆ ಅನ್ಕಂಫರ್ಟಬಲ್ ಆಗ್ತಿತ್ತು. ಅಷ್ಟರಲ್ಲಿ ಇನ್ಸ್ಪೆಕ್ಟರ್ ಹಸೀನಾ ಕೂಡ, ನೀನೇ ಅಮೋಘ್ ಇಲ್ಲಿಗೆ ಬಂದಿದ್ಯಾ, ಮೊದಲೇ ಗೊತ್ತಿದ್ದಿದ್ರೆ ನಾವೆಲ್ಲ ಒಟ್ಟಿಗೆ ಬರ್ಬೋದಿತ್ತಲ್ಲ ಅಂದ್ಲು. ಅಮೋಘ್ ಭಯ ಆದವ್ರು ಹಾಗೆ ಆ್ಯಕ್ಟ್ ಮಾಡ್ತಾ, ಅಯ್ಯೋ ನಿಮ್ಮ ಜೊತೆಗ ಬೇಡಪ್ಪ, ಲಾಸ್ಟ್ ಟೈಮ್ ನಿಮ್ಮ ಜೊತೆ ಡ್ರೈವ್ ಮಾಡಿದಾಗ ಏನಾಗಿತ್ತು ಅಂತ ನನಗಿನ್ನೂ ಜ್ಞಾಪಕ ಇದೆ ಅಂತ ಹಸೀನಾ ಕಾಲೆಳ್ದ. ಹಸೀನಾ ಅವನನ್ನೇ ಸಿಟ್ಟಲ್ಲಿ ಗುರಾಯಿಸಿದ್ಲು. ಶ್ರೀಲೀಲಾ ಅಂತೂ ಮೂಕ ಪ್ರೇಕ್ಷಕಿ ಥರ ನಿಂತಿದ್ಲು. ಇನ್ಫ್ಯಾಕ್ಟ್ ಅಲ್ಲಿದ್ದ ಪ್ರತಿಯೊಬ್ಬರು ಇವ್ರ ಕಾನ್ವರ್ಸೇಷನ್ ಕೇಳಿ ಸರ್ಪ್ರೈಸ್ ಆದರು. ಎಲ್ಲರೂ ಯೂಸ್ಲೆಸ್ ಫೆಲೋ ಅಂದ್ಕೊಂಡಿದ್ದ ಅಮೋಘ್ಗೆ ಇನ್ಸ್ಪೆಕ್ಟರ್ ಹಸೀನಾ ಮತ್ತು ಮೇಘ ಯಜುರ್ವೇದಿ ಥರ ಜನರ ಪರಿಚಯ ಇರುತ್ತೆ ಅಂತ ಯಾರೂ ಊಹೆ ಮಾಡಿರಲಿಲ್ಲ. ಅಷ್ಟರಲ್ಲಿ ಅನ್ವರ್ ಅಲ್ಲಿಗೆ ಬಂದ. ಅಮೋಘನ್ ನೋಡಿ ಕಹಿಯಾಗಿ, ಹಸೀನಾ ನೀನು ಗೊತ್ತಿಲ್ಲ ಅಲ್ಲ, ಶ್ರೀಲೀಲಾ ಈಗ ಚಕ್ರವರ್ತಿ ಫ್ಯಾಮ್ಲಿಯ ಲೀಡಿಂಗ್ ಶೇರ್ ಹೋಲ್ಡರ್, ಹಾಗಾಗಿ ಅಮೋಘ್ ಅವಳ ಜೊತೆ ಬಂದಿದ್ದಾನೆ ಅಷ್ಟೇ ಅಂದ. ಹಸೀನಾ ಇರಿಟೇಟ್ ಆಗ್ತಾ, ಏನು ಹೇಳ್ತಿದ್ಯಾ ಅನ್ವರ್, ಪ್ರತಿ ಸಲನೂ ಹೀಗೆ ಸೀನ್ ಕ್ರಿಯೇಟ್ ಮಾಡಿ ಎಲ್ರಿಗೂ ಆಕ್ವರ್ಡ್ ಮಾಡೋದು ನೆಸೆಸರಿನಾ, ಸ್ವಲ್ಪ ಸುಮ್ಮನೆ ನಿಂತ್ರೆ ಆಗಲ್ವಾ ಅಂತ ಕ್ಲಾಸ್ ತೊಗೊಂಡ್ಲು. ಅದನ್ನು ಕೇಳಿ ಅನ್ವರ್ಗೆ ಸಿಟ್ಟು ಬಂತು. ಅವನು ಹಸೀನಾ ಹತ್ರ, ನೀನ್ಯಾಕೆ ಪ್ರತಿ ಸಲ ಅಮೋಘನ್ ಸೈಡ್ ತೊಗೋತ್ಯಾ, ನಿನ್ನ ಮದುವೆ ಆಗೋ ಹುಡುಗ ನಾನು, ನೀನು ನನ್ನ ಪರವಾಗಿ ಮಾತಾಡಬೇಕು ಅಂತ ಆ್ಯಂಕ್ಷಿಯಸ್ ಆಗಿ ಹೇಳ್ದ. ಆದರೆ ಅದರಿಂದ ಸಿಟ್ಟಾದ ಹಸೀನಾ, ಯಾರ ಕಡೆ ಸತ್ಯ ಇದೆಯೋ ಅವ್ರ ಸೈಡ್ ತೊಗೋತಿದ್ದೀನಿ, ಹಾಗೆ ನೀನು ಇದೇ ರೀತಿ ಪದೇ ಪದೇ ಬಿಹೇವ್ ಮಾಡ್ತಿದ್ರೆ ಇನ್ನೂ ಹೆಚ್ಚು ದಿನ ನನ್ನನ್ನು ಫಿಯಾನ್ಸೆ ಅಂತ ಕರೆಯಲ್ಲ, I promise ಅಂತ ಖಡಕ್ಕಾಗಿ ವಾರ್ನ್ ಮಾಡಿದ್ಲು. ಅದನ್ನು ಕೇಳಿದ್ದೆ ಇಮಿಡಿಯೇಟಾಗಿ ಅನ್ವರ್ ಬಿಹೇವಿಯರ್ ಚೇಂಜ್ ಆಯಿತು. ಅವನು ಹಸೀನಾಗಿ ಅಪಾಲಜೆಟಿಕ್ ಆಗಿ, ಓಕೆ ಓಕೆ I am sorry, ನೀನು ಹೇಗೆ ಹೇಳ್ತೀವೋ ಹಂಗೆ ಅಂದ. ಅಷ್ಟರಲ್ಲಿ ಆ ಈವೆಂಟ್ನ ಹೋಸ್ಟ್ ಆಗಿರೋ ಅನ್ವರ್ನ ಅಪ್ಪ ಸೈಯದ್ ಅಲಿ ಅಲ್ಲೆಲ್ಲರೂ ಇಂಟ್ರಪ್ಟ್ ಮಾಡ್ತಾ, okay everyone attention please, ಇಷ್ಟು ಶಾರ್ಟ್ ನೋಟಿಸಲ್ಲಿ ಕರೆದ ತಕ್ಷಣ ಇಷ್ಟು ದೂರ ಬಂದಿದ್ದಕ್ಕೆ ಎಲ್ರಿಗೂ ತುಂಬ thanks. ನಾನು ಜಾಸ್ತಿ ಏನೂ ಮಾತಾಡಲ್ಲ, ಆದರೆ ಎಲ್ಲರೂ ಇಲ್ಲಿ ಚೆನ್ನಾಗಿ ಎಂಜಾಯ್ ಮಾಡಿ, ಬಟ್ ಕೇರ್ಫುಲ್ ಆಗಿರಿ ಅಂದರು. ನಂತರ ಅವರು ಎಲ್ಲರ ಕಡೆನೂ ನೋಡ್ತಾ, ಹೊಸದಾಗಿ ಬಂದಿರೋರಿಗೆ ಇದೊಂದು ಗ್ರೇಟ್ ಪ್ಲೇಸ್, ಇಲ್ಲೇ ಹತ್ತಿರದಲ್ಲಿ ಒಂದು ನದಿ ಇದೆ, ನೀವು ಬೇಕಿದ್ರೆ ಅಲ್ಲಿ ಹೋಗಿ ಫಿಶಿಂಗ್ ಮಾಡ್ಬೋದು, ಇನ್ನೊಂದು ಸ್ವಲ್ಪ ಮುಂದೆ ಹೋದರೆ ಟ್ರೆಕ್ಕಿಂಗ್ ಮಾಡೋದಕ್ಕೆ ಒಳ್ಳೊಳ್ಳೆ ಬೆಟ್ಟಗಳಿವೆ, ಸೊ ನಿಮ್ಮ ಎಂಜಾಯ್ಮೆಂಟಿಗೆ ಯಾವುದೇ ರೀತಿ ತೊಂದರೆ ಆಗಲ್ಲ ಅಂತ ನಾನು ನಿಮಗೆ ಭರವಸೆ ಕೊಡ್ತೀನಿ. ಬಟ್ ಪ್ಲೀಸ್, ನಿಮಗೆ ಮಧ್ಯದಲ್ಲಿ ಯಾವುದಾದ್ರೂ ಪ್ರಾಣಿಗಳು ಸಿಕ್ಕರೆ ಹುಷಾರಾಗಿರಿ, ಅವಕ್ಕೆ ಸ್ವಲ್ಪನೂ ಪೆಟ್ಟಾಗದೇ ಇರೋ ಹಾಗೆ ನೋಡ್ಕೊಳ್ಳಿ ಅಂತ ಸಜೆಷನ್ ಕೊಟ್ಟರು. ಸೈಯದ್ ಮಾತು ಕಂಪ್ಲೀಟ್ ಮಾಡಿದ್ದೆ ಅಲ್ಲಿರೋರು ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಿದ್ರು. ಅಲ್ಲಿಗೆ ಬಂದಿರೋರೆಲ್ಲರೂ ಕೂಡ ರಿಚ್ ಫ್ಯಾಮ್ಲಿಯವರೇ ಆಗಿದ್ರು. ಅವ್ರಿಗೆ ಯಾರು ಹೊಸದಾಗಿ ಎಂಜಾಯ್ ಮಾಡೋದು ಹೇಗೆ ಅನ್ನೋದನ್ನು ಹೇಳ್ಕೊಡೋ ಅವಶ್ಯಕತೆ ಇರಲಿಲ್ಲ. ಸೊ ಎಲ್ಲರೂ ಇಮಿಡಿಯೇಟಾಗಿ ತಮ್ಮ ತಮ್ಮ ವಸ್ತುಗಳನ್ನ ತೊಗೊಂಡು ಹೊರಟರು.
ಒಂದಷ್ಟು ಜನ ಫಿಶಿಂಗ್ ಮಾಡೋದಕ್ಕೆ ಹೋದರೆ ಇನ್ನೊಂದಷ್ಟು ಜನ ಟ್ರೆಕ್ಕಿಂಗ್ ಅಂತ ಹೊರಟರು. ಇನ್ನು ಕೆಲವೊಂದಷ್ಟು ಜನ ಆಲ್ರೆಡಿ ಡ್ರಿಂಕ್ಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಮೇಘ ಸಡನ್ನಾಗಿ, ಅಮೋಘ್ ನೀನು ಡಿಸೈಡ್ ಮಾಡು, ನಾವೀಗ ಫಿಶಿಂಗ್ ಮಾಡೋದಾ ಅಥವಾ ಟ್ರೆಕ್ಕಿಂಗ್ ಹೋಗೋದಾ ಅಂತ ಕೇಳಿದ್ಲು. ಅಮೋಘ್ ಸ್ವಲ್ಪ ಯೋಚನೆ ಮಾಡ್ತಾ, ಈಗ ಚಳಿಗಾಲ, ಟ್ರೆಕ್ಕಿಂಗ್ ಮಾಡೋದಕ್ಕಿದು ಬೆಸ್ಟ್ ಸೀಸನ್ ಅಂತ ನಂಗನ್ಸುತ್ತೆ, ಟ್ರೆಕ್ಕಿಂಗೇ ಮಾಡೋಣ ಅಂದ. ಅನ್ವರ್ ಮಾಕ್ ಮಾಡ್ತಾ, ಹೋ ಅಂದ್ರೇನು ನಿನ್ನ ಮಾತಿನರ್ಥ, ಅಲ್ಲಿ ಫಿಶಿಂಗ್ ಹೋದವ್ರಿಗೆಲ್ಲ ಬುದ್ಧಿ ಇಲ್ಲ ಅಂತನಾ? ಅವ್ರಿಗೆ ಯಾರಿಗೂ ಇವತ್ತು ಮೀನುಗಳೇ ಸಿಗಲ್ವಾ, ಏನು ಮಲ್ಕೊಂಡ್ಬಿಟ್ಟಿರ್ತವ ಅವು ಅಂತ ರೇಗಿಸ್ದ. ಅಮೋಘ್ ಕಿರಿಕಿರಿಯಿಂದ, ನಾನೆಲ್ಲಿ ಹಂಗೆ ಹೇಳ್ದೆ, ನಾನು ಜಸ್ಟ್ ನನ್ನ ಪರ್ಸ್ನಲ್ ಒಪಿನಿಯನ್ ಹೇಳಿದ್ದಷ್ಟೇ, ಯಾರ್ಯಾರಿಗೆ ಏನೇನು ಮಾಡಬೇಕು ಅಂತಿದೆಯೋ ಅದನ್ನು ಅವ್ರು ಖಂಡಿತ ಮಾಡ್ಬೋದು, ನನ್ನ ಒಪಿನಿಯನ್ ನಾನು ಹೇಳಿದ್ನಪ್ಪ ಅಂದ. ಅನ್ವರ್ಗೆ ಅಮೋಘನ್ ಮಾತಿಂದ ಸಮಾಧಾನ ಆಗಲಿಲ್ಲ. ಅವನು ಮತ್ತೆ ಅಮೋಘ್ ಕಾಲೆಳಿತಾ, ಅಂದರೆ ನಾನು ತಪ್ಪು ತಿಳ್ಕೊತಿದ್ದೀನಿ ಅಂತನಾ? ನನಗೆ ನಿನ್ನ ಮಾತು ಅರ್ಥ ಆಗಲ್ಲ, ನಾನೊಬ್ಬ ಸ್ಟುಪಿಡ್ ಅಂತ ನೀನು ಹೇಳ್ತಿರತ್ತಾನೆ ಅಂತ ಕೇಳ್ದ. ಈಗಂತೂ ಅಮೋಘ್ಗೆ ಅನ್ವರ್ ಮಾತಿಂದ ತಲೆನೋವು ಸ್ಟಾರ್ಟ್ ಆಯಿತು. ಅವನು ಅನ್ವರ್ ಮಾತನ್ನು ಅಲ್ಲಿಗೆ ಇಗ್ನೋರ್ ಮಾಡಿ ಶ್ರೀಲೀಲಾ ಕಡೆ ತಿರುಗ್ದ. ಶ್ರೀ, ಹೊರಡೋಣ ಟ್ರೆಕ್ಕಿಂಗ್ಗೆ? ಅಮೋಘ್ ಪ್ರೀತಿಯಿಂದ ಕೇಳ್ದ. ಶ್ರೀಲೀಲಾ ಎಕ್ಸೈಟ್ಮೆಂಟಲ್ಲಿ ತಲೆ ಆಡಿಸಿ ತನ್ನ ಬ್ಯಾಗ್ನ ಹೆಗ್ಲಿಗೆ ಹಾಕೊಂಡು ಅಮೋಘನ್ ಪಕ್ಕ ಬಂದು ನಿಂತ್ಲು. ಅಷ್ಟರಲ್ಲಿ ಸೈಯದ್ ಮತ್ತೆ ಬಂದು ಇನ್ನೊಂದು ಸರ್ಪ್ರೈಸಿಂಗ್ ಅನೌನ್ಸ್ಮೆಂಟ್ ಮಾಡಿದ್ರು. ಅವರು, ಓಕೆ ಗೈಸ್, ಈಗ ನೋಡಿದ್ರೆ ಫಿಶಿಂಗಿಂತ ಟ್ರೆಕ್ಕಿಂಗ್ ಹೋಗ್ತಿರೋರೇ ಜಾಸ್ತಿ ಅಂತ ಅನಿಸ್ತಿದೆ. ಇಲ್ಲೇನಾದರೂ ಟ್ವಿಸ್ಟ್ ಇಲ್ಲ ಅಂದರೆ ಹೇಗೆ ಮಜಾ ಬರುತ್ತೆ ಹೇಳಿ. ಸೊ ಇದನ್ನು ಇನ್ನಷ್ಟು ಇಂಟ್ರೆಸ್ಟಿಂಗ್ ಮಾಡೋದಕ್ಕೆ ನಾವೊಂದು ಕೆಲಸ ಮಾಡೋಣ, ಒಂದು ಟ್ರೆಕ್ಕಿಂಗ್ ಕಾಂಪಿಟೇಷನ್ ಮಾಡೋಣ. ಈಗ ಆಲ್ರೆಡಿ ಬೆಳಗ್ಗೆ 10 ಗಂಟೆ ಆಗಿದೆ. ಯಾರು ಮೊದಲು ಟ್ರೆಕ್ಕಿಂಗ್ ಕಂಪ್ಲೀಟ್ ಮಾಡಿ ವಾಪಸ್ ಇಲ್ಲಿಗೆ ಬರ್ತಾರೋ ಅವ್ರಿಗೆ ಒಂದು ರಿವಾರ್ಡ್ ಇರುತ್ತೆ ಅಂದರು. ಇದನ್ನು ಕೇಳಿ ಎಲ್ರಿಗೂ ಕ್ಯೂರಿಯಾಸಿಟಿ ಜಾಸ್ತಿ ಆಯಿತು. ಅವರೆಲ್ಲ ರಿವಾರ್ಡಾ ಏನು ಅಂತ ಕೇಳೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೈಯದ್ ಸ್ವಲ್ಪ ಯೋಚನೆ ಮಾಡ್ತಾ, ಈಗ ಇಲ್ಲೊಂದು ಬಾಕ್ಸ್ ಇಡ್ತೀವಿ, ಪ್ರತಿಯೊಂದು ಫ್ಯಾಮ್ಲಿನೂ ಈ ಬಾಕ್ಸ್ ಒಳಗೆ 10-10 ಲಕ್ಷ ಹಾಕಿ, ಯಾರು ಫಸ್ಟು ಟ್ರೆಕ್ಕಿಂಗ್ ಕಂಪ್ಲೀಟ್ ಮಾಡ್ತಾರೋ ಅವ್ರಿಗೆ ಎಲ್ಲ ದುಡ್ಡು ಸಿಗುತ್ತೆ ಅಂತ ಅನೌನ್ಸ್ ಮಾಡಿದ್ರು. ಇದನ್ನು ಕೇಳಿ ಎಲ್ಲರೂ ಹೋ ಅಂತ ಕೂಗೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಲ್ಲಿ 20ಕ್ಕೂ ಹೆಚ್ಚು ಫ್ಯಾಮ್ಲೀಸ್ ಬಂದಿದ್ವು. ಸೊ ಎಲ್ಲರೂ 10 ಲಕ್ಷ ಹಾಕಿದ್ರೆ ವಿನ್ನರ್ಗೆ ಟೋಟಲ್ ಎಷ್ಟು ಸಿಗುತ್ತೆ? ಇದೆಲ್ಲ ಲೆಕ್ಕ ಹಾಕಿ ಎಲ್ಲರೂ ಎಕ್ಸೈಟೆಡ್ ಆಗ್ಬಿಟ್ರು. ಈಗ ಬೇರೆ ಬೇರೆ ಕೆಲಸ ಮಾಡ್ತಿದ್ದವರು ಕೂಡ ಟ್ರೆಕ್ಕಿಂಗೇ ಹೋಗಬೇಕು ಅಂತ ಅನ್ಸೋದಕ್ಕೆ ಸ್ಟಾರ್ಟ್ ಆಯಿತು. ಅನ್ವರ್ ಅಮೋಘನ್ ಕಡೆ ನೋಡ್ತಾ ಕೊಂಕ್ ನಗುನಕ್ಕ. ನಂತರ ಅವನು ಪ್ರೀತಮ್ ಹತ್ರ ಹೋಗಿ, ಅಂದಂಗೆ ಪ್ರೀತಮ್, ಚಕ್ರವರ್ತಿ ಫ್ಯಾಮ್ಲಿ ಗೇಮಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿದ್ದೆ ತಾನೆ ಅಂತ ಕೇಳ್ದ. ಇದನ್ನು ಕೇಳಿ ಶ್ರೀಲೀಲಾಗೆ ತುಂಬ ಆಕ್ವರ್ಡ್ ಅನ್ನಿಸ್ತು. ಚಕ್ರವರ್ತಿ ಫ್ಯಾಮ್ಲಿನ ಈಗ ಶ್ರೀಲೀಲಾ ಲೀಡ್ ಮಾಡ್ತಿದ್ಲು, ಇದು ಅಲ್ಲಿರೋ ಎಲ್ರಿಗೂ ಗೊತ್ತಿತ್ತು. ಹಾಗಿದ್ದಾಗ ಅನ್ವರ್ ಅವಳನ್ನ ಬಿಟ್ಟು ಪ್ರೀತಮ್ ಹತ್ರ ಹೋಗಿ ಇಂಥ ಪ್ರಶ್ನೆ ಕೇಳ್ತಿದ್ದ. ಪ್ರೀತಮ್, ನಾವು ಸ್ವಲ್ಪ ಯೋಚನೆ ಮಾಡಿ ಹೇಳ್ತೀವಿ ಅಂದ. ಅನ್ವರ್ ವ್ಯಂಗ್ಯವಾಗಿ, ಏನೋ ಇಷ್ಟು ಸಣ್ಣ ಡಿಸಿಷನ್ ತಗೊಳ್ಳೋದಕ್ಕೆ ನೀನು ಯೋಚನೆ ಮಾಡಬೇಕಾ? ಪ್ಲೀಸ್ ಪ್ರೀತಮ್, ನನಗೆ ನಿನ್ನಿಂದ ಇನ್ನೂ ಸಿಕ್ಕಾಪಟ್ಟೆ ಜಾಸ್ತಿ ಎಕ್ಸ್ಪೆಕ್ಟೇಷನ್ಸ್ ಇದೆ. ಅಂದಾಗೆ ನಿಮ್ಮ ಫ್ಯಾಮ್ಲಿ ಹತ್ರ 10 ಲಕ್ಷ ಇದೆ ತಾನೆ? ಅಥವಾ ನೀವೇನಾದರೂ ದುಡ್ಡು ನೋಡಿ ಬೇಡ ಅನ್ನೋ ಪ್ಲ್ಯಾನಲ್ಲಿದ್ದೀರಾ ಹೆಂಗೆ?
ಅಂತ ಕೇಳ್ದ. ಅನ್ವರ್ ಮಾತಲ್ಲೇ ಅವನು ಬೇಕಂತ ಪ್ರೀತಮ್ನ ಪ್ರವೋಕ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದಾನೆ ಅಂತ ಅಮೋಘು ಗೊತ್ತಾಯ್ತು. ಇನ್ನು ಅದಕ್ಕೆಲ್ಲರೂ ಎಕ್ಸ್ಪೆಕ್ಟ್ ಮಾಡ್ದಂಗೆ ಪ್ರೀತಮ್ ಪ್ರವೋಕ್ ಆದ. ಹಾಗೆಲ್ಲ ಏನಿಲ್ಲ, ನಮ್ಮ ಹತ್ರ ಇದಕ್ಕಿಂತ ಎಷ್ಟೋ ಪಟ್ಟು ಜಾಸ್ತಿ ದುಡ್ಡಿದೆ. ನಂತರ ಅವನು ಶ್ರೀಲೀಲಾ ಕಡೆ ತಿರುಗಿ, ಲೀಲಾ, ಅನ್ವರ್ ನಮ್ಮನ್ನು ಇಷ್ಟೊಂದು ಪೊಲೈಟಾಗಿ ಗೇಮಿಗೆ ಇನ್ವೈಟ್ ಮಾಡ್ತಿದ್ದಾರೆ, ನಾವು ಜಾಯ್ನ್ ಆಗೋಣ ಅಲ್ಲ ಅಂತ ಕೇಳ್ದ. ಪ್ರೀತಮ್ ಹಾಗೆ ಕೇಳಿದ್ದು ಅನ್ವರ್ಗೆ ಸ್ವಲ್ಪನೂ ಇಷ್ಟ ಆಗಲಿಲ್ಲ. ಅವನು ಹೀಗೆಲ್ಲ ಮಾತಾಡಿ ಚಕ್ರವರ್ತಿ ಫ್ಯಾಮಿಲಿ ಮೆಂಬರ್ಸ್ ಮಧ್ಯೆ ಡಿಫ್ರೆನ್ಸ್ ತರಬೇಕು ಅಂತ ಟ್ರೈ ಮಾಡ್ತಿದ್ದ. ಆದರೆ ಪ್ರೀತಮ್ ಶ್ರೀಲೀಲಾ ಒಪಿನಿಯನ್ ಕೇಳಿ ಅವನ ಪ್ಲ್ಯಾನನ್ನೇ ಫ್ಲಾಪ್ ಮಾಡ್ದ. ಅಷ್ಟಕ್ಕೂ ತಾನು ಹೀಗೆ ಕೇಳಿದ್ದು ಖುದ್ದು ಪ್ರೀತಮ್ಗೂ ಇಷ್ಟ ಆಗಿರಲಿಲ್ಲ. ಅವನು ಮೊದಲಿಂದನೂ ತಾನೊಬ್ಬನೇ ಎಲ್ಲದಕ್ಕೂ ಡಿಸಿಷನ್ ತೊಗೊಂಡು ಅಭ್ಯಾಸ. ಆದ್ರೀಗ ಕಂಪನಿಯ ಲೀಡಿಂಗ್ ಶೇರ್ಸ್ ಲೀಲಾ ಕೈಲಿತ್ತು. ದುಡ್ಡಿನ ವಿಷಯದಲ್ಲಿ ಡಿಸಿಷನ್ ತಗೊಳ್ಳೋ ಅಥಾರಿಟಿ ಕೂಡ ಅವಳ ಹತ್ರನೇ ಇತ್ತು. ಸೊ ಪ್ರೀತಮ್ ಬೇರೆ ದಾರಿ ಇಲ್ಲದೆ ಶ್ರೀಲೀಲಾ ಹತ್ರ ಕೇಳಿದ್ದ. ಲೀಲಾ ಇನ್ನೂ ಯೋಚಿಸ್ತಿರೋದು ನೋಡಿ, ಕಮಾನ್ ಲೀಲಾ, ಇದು ನಮ್ಮ ಫ್ಯಾಮಿಲಿ ಪ್ರೆಸ್ಟೀಜ್ ಪ್ರಶ್ನೆ ಅಂತ ಅವಳಿಗೆ ಮಾತ್ರ ಕೇಳೋ ಥರ ಅಂದ. ಫೈನಲಿ ಲೀಲಾ, ಓಕೆ, ನಾವೀ ಗೇಮಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀವಿ ಅಂತ ಅನೌನ್ಸ್ ಮಾಡಿದ್ಲು. ಅನ್ವರ್ ಡೆವಿಲಿಶ್ ಸ್ಮೈಲ್ ಜೊತೆ, ಪರವಾಗಿಲ್ವೇ, ನೀನು ನಾನು ಅನ್ಕೊಂಡಿದ್ದಕ್ಕಿಂತ ಜಾಸ್ತಿ ಬ್ರೇವೇ ಇದೆಯಾ ಅಂದ. ತಕ್ಷಣವೇ ಟ್ರೆಕ್ಕಿಂಗ್ಗೆ ಟೀಮ್ಸ್ ಅನೌನ್ಸ್ ಆಯಿತು. ಅದರಲ್ಲಿ ಚಕ್ರವರ್ತಿ ಫ್ಯಾಮ್ಲಿಯಿಂದ ಅಮೋಘ್ ಮತ್ತು ಶ್ರೀಲೀಲಾ ಇದ್ದರೆ, ಯಜುರ್ವೇದಿ ಫ್ಯಾಮ್ಲಿಯಿಂದ ಮೇಘ ಮತ್ತು ಅವಳ ತಮ್ಮ ಪಾರ್ಟಿಸಿಪೇಟ್ ಮಾಡ್ತಿದ್ರು. ಹಾಗೆ ಅನ್ವರ್ ಮತ್ತು ಹಸೀನಾ ಇನ್ನೊಂದು ಟೀಮಲ್ಲಿದ್ದರು. ಇದೇ ರೀತಿಯಲ್ಲಿ ಇನ್ನೂ 6 ಟೀಮ್ಸ್ ಪಾರ್ಟಿಸಿಪೇಟ್ ಮಾಡಿದ್ರು. ಸೈಯದ್ ಎಲ್ಲರ ಕಡೆ ನೋಡ್ತಾ, ನನಗೆ ಈ ಟ್ರೆಕ್ಕಿಂಗ್ ಎಲ್ಲ ಮಾಡೋ ವಯಸ್ಸು ಮೀರೋಗಿದೆ, ಹಾಗಾಗಿ ನಾನು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಲ್ಲ, ಅದರ ಬದಲಿಗೆ ಜಡ್ಜ್ ಆಗಿರ್ತೀನಿ. ನೀವು ಮಧ್ಯಾಹ್ನ 4 ಗಂಟೆ ಒಳಗೆ ನಿಮ್ಮ ಟ್ರೆಕ್ಕಿಂಗ್ ಮುಗಿಸಿ ವಾಪಸ್ ಬರಬೇಕು. ಟೈಮ್ ಜಾಸ್ತಿ ಇಲ್ಲದೆ ಇರೋದ್ರಿಂದ ನಾವು ಬೆಟ್ಟದ ತುದಿ ತನಕ ಮುಟ್ಟೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಮ್ಮ ಕಡೆಯವರು ಒಂದಷ್ಟು ಜನ ಇವಾಗಲೇ ಹೋಗಿ ಅರ್ಧ ದಾರಿಗೊಂದು ಮಾರ್ಕ್ ಮಾಡಿ ಬಂದಿದ್ದಾರೆ. ಅಲ್ಲಿ ತನಕ ರೀಚ್ ಆಗಿ ವಾಪಸ್ ಬನ್ನಿ ಸಾಕು. ಸೊ ಹುಷಾರಾಗಿ ಹೋಗಿ ಹುಷಾರಾಗಿ ಬನ್ನಿ, ಎಲ್ರಿಗೂ ಆಲ್ the best ಅಂದರು. ಸೈಯದ್ ಹಾಗೆ ಹೇಳಿದ್ದೆ ಎಲ್ಲರೂ ಬೆಟ್ಟ ಹತ್ತೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಶ್ರೀಲೀಲಾ ತಕ್ಷಣ ಅಮೋಘನ್ ಕೈ ಹಿಡಿದು ಎಳಿತಾ, ನಾವು ಆ ರೂಟಿಂದ ಹೋಗೋಣ ಅಮೋಘ್, ಆಗಲೇ ನಾನು ಮ್ಯಾಪ್ ನೋಡಿದ್ದೆ, ಅದು ಬೆಟ್ಟ ಹತ್ತಕ್ಕೆ ಶಾರ್ಟ್ಕಟ್ ಅಂತೆ ಅಂದ್ಲು. ಅಮೋಘ್, ಓಕೆ ಶ್ರೀ, ನೀನು ಹೇಗೆ ಹೇಳ್ತೀವಿ ಹಂಗೆ, ಬಟ್ don't panic, tension ಮಾಡ್ಕೊಂಡು ಓಡೋದಕ್ಕೆ ಟ್ರೈ ಮಾಡಿದ್ರೆ ನಾವು ಡೆಸ್ಟಿನೇಷನ್ ರೀಚ್ ಆಗಲ್ಲ ಅಂತ ಅವಳನ್ನು ಸಮಾಧಾನ ಮಾಡ್ದ. ಶ್ರೀಲೀಲಾ ನರ್ವಸ್ ಆಗ್ತಾ, ಹೇಗೆ ಪ್ಯಾನಿಕ್ ಆಗದೆ ಇರಲಿ ಹೇಳು, ಸುಮ್ಮನೆ 10 ಲಕ್ಷ ಬೆಟ್ಸ್ ಕಟ್ ಬಂದಿದ್ದೀವಿ, ಅದು ಕಂಪ್ನಿ ಹಣ, ಈಗ ಇದರಲ್ಲೇನಾದರೂ ನಾವು ಸೋತ್ವಿ ಅಂದರೆ ಆಮೇಲೆ ಅಜ್ಜಿ ನನ್ನ ತಿಥಿನೇ ಮಾಡಿಬಿಡ್ತಾರಷ್ಟೇ ಅಂದ್ಲು. ಅಮೋಘ್ ಕೂಲಾಗಿ, don't worry, ನಾವು ಸೋಲಲ್ಲ, ಓಕೆ, ನೀನು ಸೋಲೋದಕ್ಕೆ ನಾನು ಬಿಡಲ್ಲ ಶ್ರೀ. ನಿಂಗೆ ಜ್ಞಾಪಕ ಇದೆಯಾ ನಾವು ಮದುವೆಗಿಂತ ಮುಂಚೆ ಎಷ್ಟೊಂದು ಸಲ ಹೀಗೆ ಟ್ರೆಕ್ಕಿಂಗ್ ಹೋಗಿದ್ವಿ ಅಂತ? ಪ್ರತಿ ಸಲ ವೀಕೆಂಡ್ಸ್ ಬಂತು ಅಂದರೆ ನೆಕ್ಸ್ಟ್ ಯಾವ ಬೆಟ್ಟ ಹತ್ತೋದು ಅಂತ ನೀನೇ ಹುಡ್ಕೋದಕ್ಕೆ ಸ್ಟಾರ್ಟ್ ಮಾಡ್ತಿದ್ದೆ. ಸೊ ನಿನ್ನ ಕೈಲಿ ಇದಾಗುತ್ತೆ, ಖಂಡಿತ ಇದರಲ್ಲಿ ನಾವೇ ಗೆಲ್ತೀವಿ ಸರಿನಾ ಅಂತ ಅವಳಿಗೆ ಧೈರ್ಯ ತುಂಬ್ದ. ಅಷ್ಟರಲ್ಲಿ ತನ್ನ ತಮ್ಮನ ಜೊತೆ ಅವ್ರ ಹಿಂದೆನೇ ಬಂದ ಮೇಘ, ಅಮೋಘ್ ಹೇಳ್ತಿರೋದು ಸರಿಯಾಗಿದೆ ಲೀಲಾ, ಪ್ಯಾನಿಕ್ ಆದರೆ ಮುಂದೆ ಉಸಿರಾಡೋದಕ್ಕೆ ಕಷ್ಟ ಆಗುತ್ತೆ, ಆಗ ಟ್ರೆಕ್ಕಿಂಗ್ ಕಂಪ್ಲೀಟ್ ಮಾಡೋದಕ್ಕೆ ಸಾಧ್ಯನೇ ಆಗಲ್ಲ, ಕಾಮಾಗಿ ನಾವೆಲ್ಲರೂ ಒಟ್ಟಿಗೆ ಹೋಗೋಣ ಅಂದ್ಲು. ಇತ್ತೀಚೆಗೆ ಯಾಕೋ ಮೇಘ ಅಮೋಘನ್ ಕಡೆ ಅಟ್ರ್ಯಾಕ್ಟ್ ಆಗ್ತಿದ್ಲು. ಅದರಲ್ಲೂ ಅವಳಿಗೆ ಅಮೋಘನ್ ಬಾಯಲ್ಲಿ ಶ್ರೀಲೀಲಾ ಹೆಸರು ಕೇಳಿದಾಗ ತುಂಬ ಸಂಕಟ ಆಗ್ತಿತ್ತು. ಇವತ್ತು ಕೂಡ ಅವಳಿಗೆ ಅಮೋಘನ್ ಜೊತೆ ಲೀಲಾ ನೋಡಿ ಸಿಕ್ಕಾಪಟ್ಟೆ ಅನ್ಕಂಫರ್ಟಬಲ್ ಆಯಿತು. ಶ್ರೀಲೀಲಾ ಏನಾದರೂ ಹೇಳಬೇಕು ಅಂತ ಬಾಯಿ ತೆಗೆದ್ಲು, ಆದರೆ ಸಡನ್ನಾಗಿ ಅವಳಿಗೆ ಏನು ಮಾತಾಡಬೇಕು ಅಂತಲೇ ಗೊತ್ತಾಗಲಿಲ್ಲ. ಸೊ ಅವಳು ಏನೂ ಹೇಳದೆ ಅಮೋಘನ್ ಕೈ ಹಿಡ್ಕೊಂಡು ಬೆಟ್ಟ ಹತ್ತೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಸ್ವಲ್ಪ ದೂರ ಹೀಗೆ ನಡೆದಿದ್ದೆ ಅನ್ವರ್ ಸುತ್ತಲೂ ತಿರುಗಿ ಏನನ್ನೋ ಹುಡ್ಕೋದಕ್ಕೆ ಸ್ಟಾರ್ಟ್ ಮಾಡ್ದ. ಅವ್ನು ಮೊದಲೇ ತನ್ನ ಕಡೆಯವ್ರನ್ನ ಬೆಟ್ಟಕ್ಕೆ ಕಳಿಸಿ ಎಲ್ಲರೂ ಹೆದರೋ ಹಾಗೆ ಅರೇಂಜ್ಮೆಂಟ್ಸ್ ಮಾಡಿಸಿದ್ದ. ಸೊ ಅವರೆಲ್ಲರೂ ಪೊದೆ ಹಿಂದೆ ಅಡುಕೊಂಡು ಅನ್ವರ್ ಆರ್ಡರ್ಸಿಗೆ ವೇಟ್ ಮಾಡ್ತಿದ್ರು. ಅನ್ವರ್ ಅದಕ್ಕೆ ಒಪ್ಪಿಗೆ ಕೊಟ್ಟಿದ್ದೆ, ಅವನ ಕಡೆಯವರು ರೆಡಿ ಆದರು. ಅಮೋಘ್ ಮತ್ತೆ ಶ್ರೀಲೀಲಾ ಬೆಟ್ಟ ಹತ್ತಿರ್ಬೇಕಾದ್ರೆ ಸಡನ್ ಆಗಲ್ಲಿ ಯಾವುದೋ ಪ್ರಾಣಿ ಗರ್ಜಿಸ್ತಾ ಇರೋ ಹಾಗೆ ಕೇಳಿಸ್ತು. ಲೀಲಾ ಭಯದಿಂದ ಅಮೋಘನ್ ಕೈನ ಗಟ್ಟಿಯಾಗಿ ಹಿಡ್ಕೊಂಡ್ಲು. ಅದೇ ಟೈಮ್ಗೆ ಹಿಂದೆ ಯಾರೋ ಹುಲಿ ಬಂತು ಹುಲಿ ಓಡಿ ಅಂತ ಕೂಗ್ತಾ ಓಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಸಡನ್ನಾಗಲ್ಲಿ ಎಲ್ಲಿ ನೋಡಿದ್ರು ದೊಡ್ಡ ಕೋಲಾಹಲನೇ ಎದ್ಬಿಟ್ಟಿತ್ತು. ಅಮೋಘ್ ಶ್ರೀಲೀಲಾ ಜೊತೆ ಅಲ್ಲಿಂದ ಮೊದಲು ಎಸ್ಕೇಪ್ ಆಗೋದಕ್ಕೆ ಟ್ರೈ ಮಾಡ್ದ. ಅಷ್ಟರಲ್ಲಿ ಅವನ ಹಿಂದೆ ಬರ್ತಿದ್ದ ಮೇಘ ಅಮ್ಮ ಅಂತ ಕಿರಿಚ್ಕೊಂಡು ಕುಸುದ್ ಕೂತ್ಲು. ಅಮೋಘ್ ತಿರುಗಿ ನೋಡಿದಾಗ ಮೇಘ ಕಾಲ್ನ ಗಟ್ಟಿಯಾಗಿ ಹಿಡ್ಕೊಂಡು ಕೂತಿದ್ಲು. ಅಮೋಘ್ ಅವಳ ಹತ್ರ ಓಡ್ ಬಂದ. ಏನಾಯ್ತು ಮೇಘ, ಮೇಘ ಏನಾಯ್ತು, ಬೇಗ ಎದ್ದೇಳು, ನಾವಿಲ್ಲಿಂದ ಮೊದಲು ಹೋಗಬೇಕು ಅಮೋಘ್ ಅರ್ಜೆಂಟಲ್ಲಿ ಹೇಳ್ದ. ಮೇಘ, ಇಲ್ಲ ಅಮೋಘ್, ನನ್ನ ಕೈಲಾಗಲ್ಲ, ನನ್ನ ಕಾಲು ಸ್ಪ್ರೇನ್ ಆಗ್ಬಿಟ್ಟಿದೆ ಅಪ್ಪಾ ಅಂತ ನೋವಲ್ಲಿ ಅಳೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಶ್ರೀಲೀಲಾ, ಟ್ರೈ ಮಾಡು ಮೇಘ, ಇಲ್ಲೇ ಇದ್ದರೆ ನಿನಗೆ ಪ್ರಾಬ್ಲಮ್ ಆಗುತ್ತೆ, ಬೇಗ ಎದ್ದೇಳೋದಕ್ಕೆ ಟ್ರೈ ಮಾಡು ಅಂದ್ಲು. ಮೇಘಾಗೆ ಕಾಲ್ನ ಮೂವ್ ಮಾಡೋದಕ್ಕೂ ಆಗ್ತಿರ್ಲಿಲ್ಲ, ಅವಳ ಕಾಲ್ಗೆ ತುಂಬಾ ಏಟಾಗಿತ್ತು. ಅಷ್ಟರಲ್ಲಿ ಮತ್ತೊಂದಷ್ಟು ಜನ ಹುಲಿ ಬಂತು ಓಡಿ ಓಡಿ ಅಂತ ಹೇಳ್ತಾ ಪ್ಯಾನಿಕಲ್ಲಿ ಓಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಮೋಘಂಗೆ ಇಲ್ಲೇ ಇದ್ದು ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದಕ್ಕೆ ಇಷ್ಟ ಆಗಲಿಲ್ಲ. ಅವನು ಮೇಘ ಕೂಸ್ ಮರಿ ಮಾಡೋ ಥರ ಎತ್ಕೊಂಡು ಶ್ರೀಲೀಲಾ ಕೈ ಹಿಡ್ಕೋತಾ ಶ್ರೀ ಬಾ ಅಂತ ಹೇಳ್ತಾ ಓಡೋದಕ್ಕೆ ಸ್ಟಾರ್ಟ್ ಮಾಡ್ದ. ಇನ್ನೊಂದು ಕಡೆ ಹುಲಿ ಗರ್ಜನೆ ಕೇಳಿಸಿದೆ ಎಲ್ಲರೂ ಭಯಪಟ್ಟು ಗಡಗಡ ಅಂತ ನಡಗೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಆದರೆ ಅನ್ವರ್ ಮಾತ್ರ ಸ್ಮೈಲ್ ಮಾಡ್ತಾ ನಿಂತಿದ್ದ. ಅವನ ಹಸೀನಾನ ತನ್ನ ಬೆನ್ ಹಿಂದೆ ನಿಲ್ಸ್ಕೋತಾ, don't worry dear, ನಾನಿರೋ ತನಕ ನಿನ್ನನ್ನು ಯಾರು ಏನೂ ಮಾಡೋದಕ್ಕಾಗಲ್ಲ, ಯಾವ ಟೈಗರ್ ಬಂದರೂ ಸೋಲ್ಸೋದಕ್ಕಾಗಲ್ಲ, ಈಗ ನೋಡು ನಾನು ನಿನ್ನನ್ನು ಹೇಗೆ ಪ್ರೊಟೆಕ್ಟ್ ಮಾಡ್ತೀನಿ ಅಂತ ಅಂತ ಹೇಳ್ತಾ ಬ್ಯಾಗಿಂದ ಚಾಕು ತೆಗೆದು ಕೈಲಿ ಹಿಡ್ಕೊಂಡ.
ಅನ್ವರ್ ಅರೇಂಜ್ಮೆಂಟ್ ಪ್ರಕಾರ ಅವನ ಕಡೆಯವನೊಬ್ಬ ಹುಡುಗ ಹುಲಿ ವೇಷ ಹಾಕಿ ಎದುರಿಗೆ ಬರಬೇಕು ಅಂತಾಗಿತ್ತು. ಅನ್ವರ್ ಈಗ ಬಂದಿರೋದು ಅದೇ ನಕಲಿ ಹುಲಿ ಅಂದ್ಕೊಂಡು ಎಲ್ಲರ ಎದುರಿಗೆ ಬಿಲ್ಡಪ್ ಕೊಡ್ತಾ ನಿಂತ. ಆದರೆ ಅಷ್ಟರಲ್ಲಿ ಮರದ ಹಿಂದೆ ನಿಂತಿದ್ದ ಹುಲಿ ವೇಷ ಹಾಕ್ಕೊಂಡಿದ್ದ ಹುಡುಗ ಭಯದಿಂದ ಹುಲಿ ಹುಲಿ ಅಂತ ಹೇಳ್ತಾ ಕ್ಯಾಂಪ್ ಕಡೆ ಓಡೋದಕ್ಕೆ ಸ್ಟಾರ್ಟ್ ಮಾಡ್ದ. ಇದನ್ನು ನೋಡಿ ಎಲ್ರಿಗೂ ಕನ್ಫ್ಯೂಸ್ ಆಯಿತು. ಅಲ್ಲೇನು ನಡೀತಿದೆ ಅಂತಲೇ ಅವ್ರಿಗೆ ಅರ್ಥ ಆಗಲಿಲ್ಲ. ಆದರೂ ಎಲ್ಲರೂ ಭಯದಿಂದ ಅಡ್ಡಾ ದಿಡ್ಡಿಯಾಗಿ ಓಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಹಸೀನಾ ಮುಂದೆ ಹೀರೋ ಆಗಬೇಕು ಅಂತ ಪ್ಲ್ಯಾನ್ ಮಾಡಿರೋ ಅನ್ವರ್ ಈಗ ನಿಜವಾದ ಹುಲಿನೇ ಫೇಸ್ ಮಾಡಬೇಕಾಗಿದೆ. ಅವನು ಮುಂದೇನು ಮಾಡ್ತಾನೆ? ಹೀರೋ ಆಗ್ತಾನ ಅಥವಾ ಕಾಮಿಡಿ ಪೀಸ್ ಆಗ್ತಾನ?
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ ಅರಸು.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.